ಒಂದ್ ರೌಂಡ್ ಹಿಂಗ್ ಹೋಗಿ ಹಂಗ್ ಬರೋ ಅಷ್ಟರಲ್ಲಿ ಜಗಳನೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಅಂತ ನಾನು ಅನ್ಕೊಂಡಿನಿ. ಬಟ್ ಇವರು ಬಕ್ರಾ ಮಾಡ್ತಿದ್ದಾರೆ ಎಲ್ಲರಿಗೂ. ನಾನು ಏನಪ್ಪ ಇದು youtube ಮೀಟಪ್ ಕರೆದ್ಬಿಟ್ಟು
ಅರ್ಧಕ್ಕರ್ಧ ಕಮ್ಮಿ ಆಗ್ತಾರೆ.
ಏನ್ ಜಗಳ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರೆ ಏನೇನೋ ಆಗೋಯ್ತಪ್ಪ ಚಾನಲ್.
ಜಗಳ ಅಲ್ರಿ, ಪ್ರಾಂಕ್.
ಅಲ್ಲ, ನಾನು
ಅಲ್ಲ, ಇವ್ರಂತ್ರ ಸುದ್ದಿನೇ ಇಲ್ಲ, ಹತ್ರನೇ ಬರಕತ್ತಿಲ್ಲ ಹೆಣ್ಮಕ್ಳು.
ಇಲ್ಲಮ್ಮ, ನನ್ ಜಗಳ ಅಂದ್ರೆ ಮೊದ್ಲೇ
ಇವ್ರು ಏನಂತಿದ್ದಾರೆ, ಹೋಗ್ರಿ ಅಲ್ಲಿ ಕುತ್ಕೋ ಹೋಗ್ರಿ, ಸುಮ್ಮನೆ ಇಲ್ಲಿ ಜಗಳ ಮಾಡ್ಬಿಡ್ರಿ, ಅಲ್ಲಿ ಹೋಗಿ ಮಾತಾಡೋಣ, ಫಸ್ಟ್ ಊಟ ಮಾಡೋಣ ಹಿಂಗೆ ಅಂತ ಹೇಳಕತ್ತಾರ ಅವರು.
ಚೆನ್ನಾಗಿತ್ತು. ಇನ್ನೊಂದ್ಸರಿ ಹೇಳ್ತೀನಿ.
ಜಗಳ ಅಂದ್ರೆ ಬಾರ್ದು ಅಂತ ಗೊತ್ತು ಎಲ್ಲರಿಗೂ.
ಇವಾಗ ಊಟ ಎಲ್ಲ
ಮೇಡಮ್ ಅವ್ರಿಗೆ ಒಂದು ಕಂಟೆಂಟ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು.
ಎಲ್ಲಾರು ಕಂಟೆಂಟ್.
ಇವ್ರ್ದೇ ಜಗಳ, ಇವ್ರ್ದು. ಬಾಲು ಅಣ್ಣ ಮತ್ತೆ ಸಾವಿತ್ರ ಅವ್ರದ್ದು.
ಸ್ಫೂರ್ತಿ ಶೈನ್ ಮತ್ತೆ ನಿಮ್ಮನೆ ಹುಡ್ಗ ಬಾಲು ಗೈಸ್, ಆ ಎರಡು ಚಾನಲ್ ಜಗಳ ಮಾಡ್ತೀವಿ ಅಂತ ಪ್ಲಾನ್ ಮಾಡಿದ್ವಿ.
ಜಗಳ ಮಾಡ್ಬಿಡ್ತೀವಿ ನಾವು.
ನಾನು ನಿಜವಾಗ್ಲೂ ಇವರೇನೋ ಜಗಳ ಆಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಟೆನ್ಷನ್ ಮಾಡ್ಕೊಂಡಿದ್ದೆ. ಸೊ ನಾಲ್ಕೈದು ಜನ ಅಂತೂ ಇವ್ರು ತೋಡಿರೋ ಹಳ್ಳದಲ್ಲಿ ಸರಿಯಾಗೇನೆ ಬಿದ್ದುಬಿಟ್ಟು ಬಕ್ರ ಆಗಿದ್ವಿ. ಹಾಗೆ ಸ್ನೇಹಿತರೆ, ಇವ್ರ ಹೆಸರು ಬಸವರಾಜ್ ಅಂತ ಹೇಳಿ, ನೀವು ಯೂಟ್ಯೂಬರು. ಸೊ ಇವ್ರಿಗೂ ಕೂಡ ಸಪೋರ್ಟ್ ಮಾಡಿ.
ಕಾಮನ್ ಜಗಳ ಅಂತೂ ಅಲ್ಲ, ಇದು ಕಾಮನ್ ಅಷ್ಟೇ, ಫ್ರೆಂಡ್ಸ್ ಅಲ್ಲಿ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಅಲ್ಲ, ಈ ಮಗ ಕಲಾಕಾರ ಅಂತ ಗೊತ್ತಿತ್ತು, ಇಷ್ಟು ಕಲಾಕಾರ ಮಗ ಅಂತ ಗೊತ್ತಿದ್ದಿಲ್ಲ.
ಅಲ್ಲ, ಮತ್ತೆ
ಅಲ್ಲ, ನಾನ್ ಸೀರಿಯಸ್ ಆಗ್ಲೇಬೇಕು. ಅಲ್ಲ, ಎಲ್ಲಾರು ಹೇಳಕತ್ತಾರ ಶಶಿ ಬ್ರೋ ಸೀರಿಯಸ್ ಆದ್ರು ಆಗ್ಲೇಬೇಕು.
ನಮಸ್ಕಾರ. ಓ ಸೂಪರ್.
ಇವ್ರ ಬಗ್ಗೆ ಒಂದ್ ನನಗೆ ಸೀರಿಯಸ್ ಆಗಿದ್ದೇನಪ್ಪ ಅಂದ್ರೆ, ಎರಡು ಪಕ್ಕಕ್ಕಿರೋ ಒಂದ್ ಚಿಂತೆ ಇದ್ದಿದ್ದು ಹೇಳಿದ ಮಾತು ಕೇಳಲ್ಲ ಅನ್ನೋದು. ಇನ್ನೊಂದ್ ಚಿಂತೆ ಏನಪ್ಪ ಸ್ಟಾರ್ಟ್ ಆಗಿದ್ದು ಅಂದ್ರೆ, ಊಟ ತಂದಿರೋದು ಎಲ್ಲಿ ಕೊಡ್ತಾರೋ ತಗೊಂಡ್ ಹೋಗ್ತಾರೋ ಅನ್ನೋದು ಒಂದು ಚಿಂತೆ ಇತ್ತು. ಊಟ ಯಾಕಂದ್ರೆ ಇವರೇ ಜಾಸ್ತಿ ತಂದಿರೋದು ಊಟನ, ಎಲ್ಲಿ ಕೊಡ್ತಾರೋ ಹಾಗೆ ತಗೊಂಡು ಮನೆಗೆ ಎಲ್ಲಾರು ಚಲ್ತಾರೋ ಮತ್ತೆ ಅವ್ರ ನಾಯಿಗಳಿಗೆ ನೀವು ಹೋಗೋಣ ಹೋಗೋಣ ಅಂತ ನಿಮ್ಮ ಎಳೆ ಹೇಳಿದ್ರು ಕೈನ.
ಸ್ನೇಹಿತರೆ, ಇವರು ಚಿತ್ರದುರ್ಗದವರು. ಸೊ ನೀವು ಒಂದು ಗ್ರೂಪಿಗೆ ಆ್ಯಡ್ ಆಗಿದ್ದರೆ ದಯವಿಟ್ಟು ಅವ್ರದ್ದು ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮದು ಚಾನಲ್ ನೇಮ್ ಹೇಳ್ಬಿಡಿ.
ನನ್ನ ಚಾನಲ್ ನೇಮ್ ಬಂದು ಕಾವ್ಯ ಕುಕಿಂಗ್ ವ್ಲಾಗ್ಸ್ ಅಂತ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.
So ಸ್ನೇಹಿತರೆ, ಗಲಾಟೆ ಎಲ್ಲ ಮುಗಿಸ್ಕೊಂಡಿದ್ರೆ ಫ್ರ್ಯಾಂಕಿಗೆ ಏನು ಜಗಳ ಮಾಡಬೇಕಿತ್ತು ಅದನ್ನೆಲ್ಲ ಮಾಡಿಕೊಂಡ್ರು. ಅದನ್ನು ಸಾವಿತ್ರ ಅವರು ಮನೆಯಿಂದನೇ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ರಂತೆ. ಸೊ ಎಲ್ಲರ ಹತ್ರನೂ ಜಗಳ ಮಾಡೋ ಥರ ನಾವು ನಟನೆ ಮಾಡೋಣ, ಸೊ ಆ ನಂತರ ಫ್ರ್ಯಾಂಕ್ ಅಂತ ಹೇಳೋಣ ಅಂತ ಹೇಳ್ಬಿಟ್ಟು ಬಂದಿದ್ರಂತೆ. ಸೊ ಅದೇ ರೀತಿ ಫ್ರ್ಯಾಂಕ್ ಕೂಡ ಮಾಡಿ ಆಯಿತು. ಅದಾದಮೇಲೆ ಸೊ ಅದ್ರ ಬಗ್ಗೆನೂ ಸ್ವಲ್ಪ ಚರ್ಚೆ ಮಾಡಿದ್ವಿ. ಸೊ ಯಾರೆಲ್ಲ ಎಷ್ಟೆಷ್ಟು ಬುದ್ಧಿವಂತಿಕೆ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅದ್ರ ಜೊತೆ ಬಂದಮೇಲೆ ಸ್ವಲ್ಪ ಕೆಲವೊಂದಿಷ್ಟು ವಿಷಯಗಳನ್ನ ಚರ್ಚೆ ಮಾಡಿದ್ವಿ.
ಈ ಚಿತ್ರಾನ್ನ ಮಾಡಿ ಪುಳಿಯೋಗರೆನ ಹೆಂಗೆ ಕನ್ವರ್ಟ್ ಮಾಡೋದು ಅಂತ ಸಂಶೋಧನೆ ಮಾಡ್ತಿದ್ದೀವಿ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ನಡುಕ ನೀವು ಬೇಳೆ ಬಯಸ್ಕೊಂಡ್ ಮಾಡ್ತಿದ್ದೀರಿ ಇಲ್ಲಿ.
ಮೇನ್ ಏನ್ ಗೊತ್ತಾ, ನೀವು ಮಾತಾಡೋ ರೀತಿ ಅಡಿಗೆಗೆ.
ಸೊ ಸ್ನೇಹಿತರೆ, youtube ಗ್ರೂಪ್ ಏನಿದೆ ಅದು ತುಂಬಾ ಯೂಸ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಏನಾದರೂ ನಮಗೆ ಪ್ರಾಬ್ಲಮ್ಸ್ ಆದಾಗ ಅಥವಾ ಯಾವುದೇ ಒಂದು ಸಮಸ್ಯೆಗಳು ನಮಗೆ youtube ಲ್ಲಿ ಕಂಡು ಬಂದಾಗ ಪಟ್ ಅಂತ ಒಂದು ಮೆಸೇಜ್ ಮಾಡ್ತೀವಿ youtube ಗ್ರೂಪಲ್ಲಿ. ಸೊ ಅದೇ ರೀತಿ ಅವರು ಕೂಡ ರಿಪ್ಲೈ ಮಾಡ್ತಾರೆ. ಅವ್ರಿಗೆ ಗೊತ್ತಿದ್ದರೆ ಖಂಡಿತ ಅವ್ರು ರಿಪ್ಲೈ ಮಾಡಿರ್ತಾರೆ. ಯಾರಾದರೂ ಒಬ್ಬರು ನೋಡ್ತಾರಲ್ವ, ಸೊ ಅವ್ರು ಮಾಡ್ತಾರೆ. ಹಾಗೆ ನಮ್ಮ youtube ಗ್ರೂಪಲ್ಲಿ ಕೆಲವೊಂದಿಷ್ಟು ರೂಲ್ಸ್ ಕೂಡ ಇದೆ. ಸೊ ಅಲ್ಲಿ ಏನಾದರೂ ಡೌಟ್ಸ್ಗಳಿದ್ದರೆ ಮಾತ್ರ, ಮತ್ತು ಏನಾದರೂ youtube ಸಂಬಂಧಪಟ್ಟಿರೋಂಥ ವಿಷಯಗಳು ಇದ್ದರೆ ಮಾತ್ರ ಅದು ಗ್ರೂಪಲ್ಲಿ ನಾವು ಮೆಸೇಜ್ ಮಾಡಬೇಕು. ಸುಮ್ಮನೆ ಹಾಗೆ ಖಾಲಿ ಪೀಲಿ ಗುಡ್ ಮಾರ್ನಿಂಗ್ ಗುಡ್ ನೈಟ್ ಆ ಥರ ಎಲ್ಲ ಮೆಸೇಜ್ ಮಾಡೋ ಹಾಗಿಲ್ಲ ಅಂತೇಳ್ಬಿಟ್ಟು ಒಂದು ರೂಲ್ಸ್ ಇದೆ. ಅದು ಕೂಡ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಮೆಸೇಜಸ್ಗಳು ಬಂದ್ಬಿಡುತ್ತೆ. ಯಾಕೆಂದರೆ ನಮ್ಮ ಒಂದು youtube ಗ್ರೂಪಲ್ಲಿ ಕೆಲವೊಂದಿಷ್ಟು ತರಲೆ ಬ್ರದರ್ಸು ಕೂಡ ಇದ್ದಾರೆ. ಮಾಡೋದು ಮಾತ್ರ ತರಲೆ, ಹಾನೆಸ್ಟು ತುಂಬ ಒಳ್ಳೆ ಬ್ರದರ್ಸ್ ಅಂತಲೇ ಹೇಳ್ಬೋದು. ಸೊ ಇವಾಗ ಕುತ್ಕೊಂಡು ಚರ್ಚೆಗಳನ್ನ ಮಾಡ್ತಿದ್ದಾರೆ. ಅಂದರೆ ಅವ್ರವ್ರಿಗೆ ಯೂಟ್ಯೂಬ್ಸಲ್ಲಿ ಏನೇನು ಮಿಸ್ಟೇಕ್ಸ್ ಇದೆ, ಸೊ ಅವ್ರಿಗೇನು ಗೊತ್ತಾಗ್ತಿರಲ್ವೋ ಅದನ್ನೆಲ್ಲ ತಿಳ್ಕೊಳ್ತಾ ಇದ್ದಾರೆ. ನಾನು ಕೂಡ ಲೈವ್ ಬಗ್ಗೆ ಸ್ವಲ್ಪ ತಿಳ್ಕೊಬೇಕಿತ್ತು, ಅದನ್ನು ಕೂಡ ನಾನು ಕೇಳಿ ತಿಳ್ಕೊಂಡಾಯಿತು. ಬಾಲು ಅಣ್ಣ ಮತ್ತು ಗುರು ಅಣ್ಣ ಅವ್ರ ಹತ್ರ ಎಲ್ಲ ಕೇಳಿದಾಗ ನನಗೆ ಸಜೆಸ್ಟ್ ಮಾಡಿದರು.
ಹಣ ಬಂದ, ಹಣ ಬಂದ, ಹಣ ಬಂದ.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಇದ್ರಲ್ಲೊಂದ್ ಮಾಡ್ತೀರಾ, ಅದ್ ಮಾಡಿ.
ಚೆನ್ನಾಗೈತಲ್ಲ ಊಟ ಎಲ್ಲ, ಒಂಥರ ಪಿಕ್ನಿಕ್ ಫೀಲ್ ಆಗ್ತದೆ ಅಲ್ಲ?
ಸಿಟಿಗೆ ಅಷ್ಟೇ ಸೇರೋದು.
ಸರ್, ಬಲ್ಗೈಲ್ ಹಾಕಿ ಸರ್ ನೀವಂತ.
ಊಟ ಮಾಡಕತ್ತೀನಿ.
ಏನಾಗಲ್ಲ, ತಿನ್ನೋದೇ ಇಲ್ಲ ಈಗ.
ಹಾಗೆ ನಾವು ಹೋದ ಸರಿ ಮೀಟಪ್ ಬಂದುಬಿಟ್ಟು ಒಂದು ರೆಸ್ಟೋರೆಂಟಲ್ಲಿ ಮಾಡ್ಕೊಂಡಿದ್ವಿ. ಊಟ ಎಲ್ಲ ಅಲ್ಲೇ ಮಾಡಿದ್ವಿ. ಇವತ್ತು ತುಂಬಾ ಬ್ಯೂಟಿಫುಲ್ ಆಗಿತ್ತು ಊಟ ಅಂತಲೇ ಹೇಳ್ಬೋದು. ಸಿಂಪಲ್ ಆಗಿದ್ರು ಕೂಡ ಹೊಟ್ಟೆ ತುಂಬ ಊಟ ಮಾಡಿದ್ವಿ, ತೃಪ್ತಿಯಾಗಿ ಊಟ ಮಾಡಿದ್ವಿ. ಹಾಗೆ ಸ್ನೇಹಿತರೆ, ಯೂಟ್ಯೂಬರ್ಸ್ ಅಂದರೆ ನೋಡೋರ್ ಕಣ್ಣಿಗೆ ಒಂಥರ ಹೇಗೆ ಅಂತಂದರೆ, ಎಕ್ಸಾಂಪಲ್ ನಂದೇ ಹೇಳ್ತೀನಿ. ಎರಡು ಮಕ್ಳು ಇರ್ತಾರೆ, ಎರಡು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಇಡೀ ದಿನ ಏನು ಮಾಡ್ತಾಳೆ, ಈ ಕೆಲಸ ಮಾಡ್ತಾಳೆ, youtube ಮಾಡ್ಕೊತ ಕುತ್ಕೊತಾಳೆ, ಬೇರೆ ಇನ್ನೇನಿಲ್ಲ ಅಂತ ಅಂದ್ಕೊಳ್ತಾರೆ. ಸ್ನೇಹಿತರೆ, youtube ಮಾಡ್ತೀವಿ ಅಂತಂದರೆ ನಮಗೆ ನಮ್ಮದೇ ಆದ ಜವಾಬ್ದಾರಿಗಳಿರುತ್ತೆ.
youtube ಎಡಿಟಿಂಗ್ ಆಗಿರ್ಬೋದು, ವಾಯ್ಸ್ ಓವರ್ ಆಗಿರ್ಬೋದು, ಅಥವಾ ನಾವು ಓನಾಗೇ ವಾಯ್ಸ್ ಕೊಟ್ಟರು ಕೂಡ ಅದರದ್ದು ಕೂಡ ಎಡಿಟಿಂಗ್ ಇರುತ್ತೆ, ತಮ್ನೇಲು ಅದು ಇದು ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಕೆಲಸಗಳಂತೂ ನಮ್ಗೆ ಇದ್ದೇ ಇರುತ್ತೆ. ಅದರ ಮಧ್ಯೆ ನಾವು ಮಕ್ಕಳನ್ನು ಕೂಡ ಕೇರ್ ಮಾಡ್ತೀವಿ, ಮನೆ ಕೆಲಸನೂ ಕೂಡ ಮಾಡ್ಕೋಬೇಕು, ಅಚ್ಚುಕಟ್ಟಾಗಿ ಮನೆಯೂ ಕೂಡ ಇಟ್ಕೋಬೇಕು. ಇಷ್ಟೆಲ್ಲ ಜವಾಬ್ದಾರಿಗಳ ಮಧ್ಯೆ youtube ನಡೆಸ್ತೀವಿ ಅಂತಂದರೆ ಹಾಗೆ ಸುಮ್ಮನೆ ಅಲ್ಲ, ತುಂಬಾ ಜವಾಬ್ದಾರಿಗಳು ನಮಗೂ ಕೂಡ ಇರುತ್ತೆ. ಬಟ್ ಬೇರೆಯವ್ರ ಕಣ್ಣಿಗೆ ಆ ಥರ ನಾವು ಕಾಣಿಸ್ತೀವಿ. ಬಟ್ ಇವತ್ತೊಂದಿನ ಏನು ಅಂತಂದರೆ ಎಲ್ಲದನ್ನು ನಾವು ಪಕ್ಕಕ್ಕೆ ಇಟ್ಟಿರ್ತೀವಿ. ಒಂದು ದಿನ ಏನಾದರೂ ಇಂಪಾರ್ಟೆಂಟ್ ವಿಷಯಗಳು ಗೊತ್ತಾಗತ್ತೆ. ಹಾಗೆ ಇಡೀ ದಿನ ಇಡೀ ಒಂದು ನಮ್ಮದು ಜರ್ನಿ ಏನಿರುತ್ತೆ ಸಿಕ್ಕಾಪಟ್ಟೆ ಟೆನ್ಷನಲ್ಲೇ ಸಹ ಸ್ಟಾರ್ಟ್ ಆಗ್ತಿರುತ್ತೆ. ಸೊ ಯಾವಾಗ ಕೆಲಸ ಮುಗಿಯುತ್ತೆ, ಯಾವಾಗ ಎಡಿಟ್ ಮಾಡ್ತೀವಿ, ಇವತ್ತೇನು ವಿಡಿಯೋ ಹಾಕಬೇಕು, ನಾಳೆಗೇನು ಎತ್ತ, ಬರೀ ಇದೇ ಟೆನ್ಷನ್ಸಲ್ಲೇ ಇರ್ತೀವಿ. ಸೊ ಅದನ್ನೆಲ್ಲ ಮರೆತು ಒಂದು ದಿನ ಫನ್ನಾಗಿ ಡೇನ ಸ್ಪೆಂಡ್ ಮಾಡ್ತೀವಿ. ಅದ್ರ ಜೊತೆ ಒಳ್ಳೊಳ್ಳೆ ಟಿಪ್ಸ್ ಕೂಡ ಸಿಗುತ್ತೆ. ಸೊ ಇವ್ರು ಬಂದುಬಿಟ್ಟು ಯೂನಿಕ್ ಉಮೇಶ್ ಅಂತ ಹೇಳಿ, ಇವರು ಹರಿಹರದವರು. ಸೊ ಒಳ್ಳೊಳ್ಳೆ youtube ವೀಡಿಯೋಗಳನ್ನ ಮಾಡ್ತಾರೆ. ಅದ್ರ ಜೊತೆಗೆ ಇನ್ಸ್ಟಾಗ್ರಾಮಲ್ಲಂತೂ ಸಿಕ್ಕಾಪಟ್ಟೆ ಮಿಂಚ್ತಾ ಇದ್ದಾರೆ. ಅವರು ರೀಸೆಂಟಾಗಿ ಅವರ ಒಂದು ಹರಿಹರದಲ್ಲಿ ನಡೆದಿರ್ತಕ್ಕಂಥ ಇನ್ಸಿಡೆಂಟ್ನ ನಮ್ಮ ಜೊತೆ ಶೇರ್ ಮಾಡಿಕೊಂಡ್ರು. ಬಟ್ ಬ್ರದರ್ ಬಂದ್ಬಿಟ್ಟು ಇದನ್ನೇನು ನೀವು ವಿಡಿಯೋನ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಸೊ ನನಗಾಗಿರ್ತಕ್ಕಂಥ ಅನುಭವ ನಿಮಗೂ ಆಗಬಾರ್ದು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು, ಸೊ ನೀವು ಕೂಡ ನಮ್ಮ ಗ್ರೂಪಲ್ಲಿ ಇದ್ದೀರಾ ಅಂತಂದರೆ ನಿಮಗೂ ಕೂಡ ಒಳ್ಳೇದಾಗಬೇಕು ಅನ್ನೋ ರೀತಿ ಬ್ರದರ್ ಹೇಳಿದರು. ಸೊ ಅದಾದಮೇಲೆ ನೆಕ್ಸ್ಟ್ ಭಾಷಣ ಬಂದುಬಿಟ್ಟು ನಮ್ಮ ವಿನಯ್ ಬ್ರದರ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವರು ಕೂಡ ಅಷ್ಟೇ ತುಂಬ ಒಳ್ಳೊಳ್ಳೆ ಟಿಪ್ಸ್ಗಳನ್ನ ನಮ್ಮ ಜೊತೆ ಶೇರ್ ಮಾಡಿಕೊಂಡ್ರು. ಗ್ರೂಪ್ ಜಾಯಿನ್ ಆಗಿರೋದು ನನಗೆ ಬೆಸ್ಟ್ ಅಂತಲೇ ಅನ್ನಿಸ್ತಾ ಇದೆ. ಸೊ ಇವ್ರ ಜೊತೆ ಸ್ವಲ್ಪ ಕಾಮಿಡಿಯಾಗೇ ಇರ್ತೀವಿ ನಾವು.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಪ್ರತಿ ಸರಿನೂ ಒಂದು ಮೀಟಪ್ಪಿಗೆ ಹೋದಾಗ ಒಂದೇನೋ ನಾವು ಒಳ್ಳೆ ವಿಷಯಗಳನ್ನ ತಿಳ್ಕೊಂಡಿರ್ತೀವಿ. ಹಾಗೆ ಇವಾಗ ಮೀಟಪ್ ಎಂಡ್ ಮಾಡಿ ಎಲ್ಲರೂ ಮನೆಗೆ ಹೊರಟ್ವಿ. ಸೊ ಲಾಸ್ಟಾಗಿ ಒಂದು ಗ್ರೂಪ್ ಫೋಟೋ ಅಥವಾ ಒಂದು ಗ್ರೂಪ್ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿಕೊಂಡು ಸ್ನೇಹಿತರೆ ನಾನು ಫೈನಲಿ ಮನೆಗೆ ಬಂದಾಯಿತು. ಸೊ ಮನೆಗೆ ಬಂದ ತಕ್ಷಣ ಕಸ ಗುಡಿಸ್ಬಿಟ್ಟು ಎಲ್ಲ ಬಾಗಿಲಿಗೆ ನೀರು ಹಾಕಿ ಪಾಪ ನಮ್ಮ ಮನೆಯವರು ಪಾತ್ರೆ ತೊಳಿತಾಯಿದ್ರು. ನಾನೇ ಅವ್ರಿಗೆ ಹೇಳ್ತಾ ಬಂದೆ, ಬನ್ನಿ ಬನ್ನಿ ನಾನು ಬಂದೆ, ಪಾತ್ರೆ ಏನು ತೊಳಿಬೇಡಿ ಅಂತೇಳಿ. ಹಾಗೆ ಹೊರಗಡೆ ಹೋದರು ಅವರು. ಸೊ ನಾನು ಪಾತ್ರೆ ತೊಳಿಬೇಡಿ ಅಂದಿದ್ದಕ್ಕೆ ಲೈಟ್ ಆಫ್ ಮಾಡಿಬಿಟ್ಟು ಹೋಗಿದ್ದಾರೆ ನೋಡಿ. ಎಲ್ಲ ಮುಸ್ರೆ ತೆಗೆದು ಇಡ್ತಾಯಿದ್ರು. ಕಸ ಎಲ್ಲ ಗುಡಿಸಿ, ಯಾಕೋ ಇಷ್ಟೊತ್ತಾದರೂ ಬರಲಿಲ್ಲ ಅಂತ ಹೇಳ್ಬಿಟ್ಟು ಕಸ ಎಲ್ಲ ಗುಡಿಸಿ ಪಾತ್ರೆ ತೊಳಿತಾಯಿದ್ರು. ಯಾಕೆಂತಂದರೆ ನಾನು ಪಾತ್ರೆ ಎಲ್ಲ ಬೆಳಗ್ಗೆ ಹಾಗೆ ಇಟ್ಬಿಟ್ಟೆ ಹೋಗಿದ್ದೆ, ಚಪಾತಿ ಎಲ್ಲ ರೆಡಿ ಮಾಡಿಕೊಂಡು. ಸೊ ನೈಟು ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ. ನನ್ನ ಮಗಳದ್ದು ಒಂದು ಜಗಳ, ಅಮ್ಮ ಎರಡು ಜಡೆ ಹಾಕು, ಅಮ್ಮ ಎರಡು ಜಡೆ ಹಾಕು ನೋಡೋಣ ಅಂತೇಳ್ಬಿಟ್ಟು. ಸೊ ಇವತ್ತು ನನ್ನ ಮಗಳ ಆಸೆ ಮೇರೆಗೆ ಎರಡು ಜಡೆಗಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಗೊತ್ತಲ್ವಾ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, please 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 subscribe ಮಾಡಿಕೊಂಡು ವಾಚ್ ಮಾಡಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ವಾಚ್ ಮಾಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you, love you all, bye.